ಮೇ ಹದಿನಾಲ್ಕರಂದು ಪ್ರಥಮ ಬಾರಿಗೆ ಬುದ್ಧ, ಬಸವ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜಯಂತ್ಯೋತ್ಸವ ಸಮಿತಿಯ ಸಂಜೀವ್ ಕುಮಾರ್ ಶೆಟ್ಟಿ ತಿಳಿಸಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ನಗರದ ಕೆಎಚ್ಬಿ ಗ್ರೀನ್ ಪಾರ್ಕ್ ಬಡಾವಣೆಯಲ್ಲಿ ಇದೇ ಮೊದಲ ಬಾರಿಗೆ ಬುದ್ಧ, ಬಸವ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮೇ ಹದಿನಾಲ್ಕರಂದು ಅತ್ಯಂತ ಅರ್ಥಪೂರ್ಣ ಹಾಗೂ ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಲಾಗಿದೆ. ಅದೇ ದಿನ ಬೆಳಗ್ಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸಾಯಂಕಾಲ ಮಹಾಪುರುಷರ ಜೀವನ ಚರಿತ್ರೆ, ಚಿಂತನೆಗಳ ಕುರಿತು ಸಂಗೀತ ಗಾಯನ ಕಾರ್ಯಕ್ರಮ ಮತ್ತು ಬಹಿರಂಗ ಸಭೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆ ಮತ್ತು ನಾಡಿನ ಖ್ಯಾತ ಚಿಂತಕರು, ಪೂಜ್ಯರು, ಶ್ರೀಗಳು, ರಾಜಕಾರಣಿಗಳು, ಚಿಂತಕರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು.
ನಮ್ಮ ಅಟ್ರು ಸರ್ ಅವರು ಹೇಳಿದಾಗೆ ನಮ್ಮ ಕಾಲನಿಯಲ್ಲಿ ಸುಮಾರು ನಾವು ಒಂದು ಎಂಟುನೂರು ಫ್ಯಾಮ್ಲಿಗಳಿದ್ದು ಅಲ್ಲಿ ವಾಸ ಮಾಡ್ತಾಯಿದ್ದೀವಿ. ಅಲ್ಲಿ ಎಲ್ಲರೂ ಸೇರಿಕೊಂಡು ಇವತ್ತು ಮಹಾನ್ ಪುರುಷರಾದಂಥ ಬುದ್ಧ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಜಗಜ್ಯೋತಿ ಬಸವೇಶ್ವರ್ ಮತ್ತು ಬಾಬು ಜಗಜೀವನರವರ ಜಯಂತ್ಯೋತ್ಸವವನ್ನು ಏನು ಮಾಡೋಕ್ಕೋಸ್ಕರ ನಾವು ಎಲ್ಲ ಸಭೆ ಸೇರಿ ನಿರ್ಣಯ ಮಾಡಿಕೊಂಡು ಇವತ್ತಿನ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಆರು ಗಂಟೆಗೆ ನಾವು ಧಾರ್ಮಿಕ ಸಭೆ ಹಮ್ಮಿಕೊಂಡಿದ್ದೇವೆ. ಅವತ್ತಿನ ಕಾರ್ಯಕ್ರಮ ಬೆಳಗ್ಗೆ ನಾವು ಯಾವುದೇ ಮೆರವಣಿಗೆ ಇಲ್ಲದೆ ನಾವು ಅವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ನಾವು ಸ ಹಮ್ಮಿಕೊಂಡಿದ್ದೇವೆ. ಸುಮಾರು ಒಂದು ನೂರು ಜನರಷ್ಟು ಬ್ಲಡ್ ಕುಡುಕ ಇವತ್ತು ಎಲ್ಲ ಯುವಕರು, ಇವತ್ತಿನ ದಿವಸ ಇವತ್ತು ಜಯಂತ್ಯೋತ್ಸವ ಅಭಿಮಾನಿಗಳು, ಅನೇಕ ಕಾಲನಿಯ ನಿವಾಸಿಗಳು ಇವತ್ತು ಒಂದು ನೂರು ಲಿಸ್ಟ್ ಆಗಿದೆ ನಮ್ಮಲ್ಲಿ ಬ್ಲಡ್ ಕೊಡೋಕೆ. ಅದಕ್ಕೂ ನಾವು ಸರ್ಕಾರಿ ಆಸ್ಪತ್ರೆ ಕೊಡತ್ತೀವಿ, ಯಾವುದೇ ಬ ಪ್ರೈವೇಟ್ ಆಗಲಿ ಅಂಥದ್ದು ಕೊಳ್ಳ ಕೊಡತ್ತಿಲ್ಲ. ಆ ದುಡ್ಡು ಆ ಬ್ಲಡ್ ಇವತ್ತಿನ ಒಬ್ಬ ಕಡು ಬಡ ಆರೋಗ್ಯ ಇರಲಾರಂಥವ್ರಿಗೆ ಅದು ಯೂಸ್ ಆಗಬೇಕು ಅಂತ ಇವತ್ತಿನ ದಿವಸ ನಾವು ಬ್ಲಡ್ ಡೊನೇಟ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಗೆ ಹಂಚು ಹಮ್ಮಿಕೊಂಡಿದ್ದೀವಿ. ಮತ್ತು ಅದನ್ನು ತದನಂತರ ನಾಲ್ಕು ಗಂಟೆಯಿಂದ ಆರು ಗಂಟೆಗೆವರೆಗೆ ಸಂಗೀತ ಕಾರ್ಯಕ್ರಮ ಇರುತ್ತದೆ. ಮತ್ತು ಆರು ಗಂಟೆಯಿಂದ ಧಾರ್ಮಿಕ ಸಭೆ ಹಮ್ಮಿಕೊಳ್ಳಲಾಗಿದೆ. ಆ ಧಾರ್ಮಿಕ ಸಭೆಗೆ ನಮ್ಮ ಮುಖ್ಯ ಭಾಷಣಕಾರರಾಗಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಜ್ಞಾನ ಪ್ರಕಾಶ್ ಸ್ವಾಮಿಗಳು ಕೊಲ್ಡಮಠ ಮತ್ತು ಮೈಸೂರು ಅವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಸವ ಕಲ್ಯಾಣದ ಬೆಲ್ದಾಳ ಶರಣರು ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ಅದೇ ರೀತಿಯಾಗಿ ನಮ್ಮ ಖಜೂರಿ ಕರುಣೇಶ್ವರ ಮಠದ ನಮ್ಮ ಕರುಣೇಶ್ವರ ಸ್ವಾಮಿಗಳು ಅವರು ಆಗಮಿಸ್ತಾ ಇದ್ದಾರೆ. ಮತ್ತು ತಾಯಿ ದಾಕ್ಷಾಯಣಿ ತಾಯಿಯವರು ಅವರು ಶರಣಬಸವೇಶ್ವರ ಸಂಸ್ಥಾನ ಮಠ ಅವರು ಆಗಮಿಸ್ತಾ ಇದ್ದಾರೆ. ಅನೇಕ ಜೊತೆಗೆ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಶರಣಪ್ರಕಾಶ್ ಪಾಟೀಲರು, ಆ ಏರಿಯಾ ಶಾಸಕರಾದಂಥ ಖನಿಜಾ ಫಾತಿಮಾ ಮೇಡಮ್ ಅವರು ಹಾಗೂ ಮಹಾಪೌರರು, ಅನೇಕ ಶಾಸಕರಾದಂಥ ಬಸವರಾಜ ಮತ್ತಿಮೂಡವರು, ಅದಕ್ಕೆ ಅನೇಕರು ಗಣ್ಯರು, ಆ ಕ ಸಮಾಜ ಚಿಂತಕರು ಮತ್ತು ನಮ್ಮ ಖ್ಯಾತ ಆ, ಯುವಕರಾದಂಥ ಅನಿಲ್ ಟೇಂಗ್ಳಿಯವರು, ಇವತ್ತು ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಎಲ್ಲರೂ ಒಂದೇ ಎಂಬ ಸಂದೇಶ ಈ ಗುಲ್ಬರ್ಗ ನಾಡಿಗೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿ ಕೆ ಎಚ್ ಬಿ ಗ್ರೀನ್ ಪಾರ್ಕ್ನಲ್ಲಿ ಇರ್ತಕ್ಕಂಥ ವಿಶೇಷತೆ ನಾವು ಇವತ್ತು ನೋಡ್ತಿದ್ದಿರ್ತಾವೆ. ಅನೇಕ ಬುದ್ಧ, ಬಸವ, ಅಂಬೇಡ್ಕರ್ ಜಯಂತಿ ಮಾಡ್ತಾರೆ. ವಿಶೇಷವಾಗಿ ನಾವು ಬಾಬು ಜಗಜೀವನರಾಮ್ ತಗೊಂಡು ಅವರು ಮಹಾನ್ ಪುರುಷರು ಇದ್ದಂಥ ನಾಲ್ಕು ಜನರ ತಗೊಂಡು ನಾವು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಆಚರಣೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.